2024-25ರ ಶೈಕ್ಷಣಿಕ ವರ್ಷದ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ಇಲಾಖೆಯಿಂದ ಅಧಿಕೃತ ಮಾಹಿತಿ ಬರ್ತಾ ಇರುವಂಥದ್ದು. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇ 30, 2024ರಂದು ಬಂದಿರುವಂಥ ಒಂದು ಜ್ಞಾಪನೆ ಇದು. ನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಇರುವಂಥದ್ದು. ನೋಡಿ, ವಿಷಯ ಏನಂತಂದರೆ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಉಪನ್ಯಾಸಕರ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರುಗಳನ್ನು ನೇಮಕ ಮಾಡಿಕೊಳ್ಳುವ ಬಗ್ಗೆ. ನೋಡಿ, ಉಲ್ಲೇಖ 1ರ ಸರ್ಕಾರದ ಆದೇಶದಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗಳು ಬಡ್ತಿ, ವಯೋನಿವೃತ್ತಿ, ನಿಧನ ಹಾಗೂ ಇತರೆ ಕಾರಣಗಳಿಂದ ತೆರವಾಗಬಹುದಾದ ಉಪನ್ಯಾಸಕರ ಹುದ್ದೆಗಳು ಹಾಗೂ ಹೊಸ ಸಂಯೋಜನೆಗಳಿಗೆ ಹುದ್ದೆ ಮಂಜೂರಾಗದ ವಿಷಯಗಳಿಗೆ ನೇಮಕ ಮಾಡಿಕೊಳ್ಳಬೇಕಾದ ಅತಿಥಿ ಉಪನ್ಯಾಸಕರು ಒಟ್ಟು ಎಷ್ಟಪ್ಪ ಅಂದರೆ 4689 ಹುದ್ದೆಗಳನ್ನು. ನೋಡಿ, ರಾಜ್ಯಾದ್ಯಂತ 4689 ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ತಾ ಇದ್ದಾರೆ. ಪ್ರತಿ ತಿಂಗಳು ಎಷ್ಟು ಇರುತ್ತೆ ಪೇಮೆಂಟು ಅಂದರೆ 12,000 ರೂಪಾಯಿ ಗೌರವ ಸಂಭಾವನೆಯನ್ನು ನೀಡುವಂಥದ್ದು. ನೋಡಿ, 12,000ರಂತೆ ಗೌರವದ ಆಧಾರದಲ್ಲಿ ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಿಕೊಳ್ಳಲು ಆದೇಶಿಸಲಾಗಿದ್ದು, ಮಾರ್ಚ್ 2025ರ ಅಂತ್ಯಕ್ಕೆ ಖಾಲಿಯಾಗಿರುವ ಹುದ್ದೆಗಳಿಗೆ ಕಾರ್ಯಭಾರ ಕಡಿಮೆ ಇರುವ ವಿವಿಧ ವಿಷಯಗಳ ಉಪನ್ಯಾಸಕರನ್ನು ಸರಿದೂಗಿಸಿದ ನಂತರ ಲಭ್ಯವಾಗುವ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಲು ಅನುಮತಿಯನ್ನು ನೀಡಿರುವಂಥದ್ದು. ನೋಡಿ, ಪ್ರತಿ ತಿಂಗಳು 12,000 ರೂಪಾಯಿ ಗೌರವಧನ ಇರುತ್ತೆ. ರಾಜ್ಯಾದ್ಯಂತ 4689 ಹುದ್ದೆಗಳನ್ನು ಈಗ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅತಿಥಿ ಉಪನ್ಯಾಸಕರಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ವಿವಿಧ ವಿಷಯಗಳ ಉಪನ್ಯಾಸಕರ ಹುದ್ದೆಗಳನ್ನು ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಕರುಗಳಿಂದ ಸರಿದೂಗಿಸಿದ ನಂತರ ಉಳಿದ ವಿಷಯಗಳಿಗೆ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಬೇಕಾದ ಸಂಖ್ಯೆ ಸಂಯೋಜನೆಯನ್ನು ಮಂಜೂರು ಮಾಡಿ ಹುದ್ದೆ ಮಂಜೂರು ಮಾಡದ ವಿಷಯಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಬೇಕಾದ ಸಂಖ್ಯೆಯನ್ನು ಹಾಗೂ ನೇಮಕ ಮಾಡಿಕೊಳ್ಳಬೇಕಾದ ಒಟ್ಟು ಅತಿಥಿ ಉಪನ್ಯಾಸಕರ ಸಂಖ್ಯೆಯನ್ನು ಮಾಹಿತಿಯನ್ನು ಒದಗಿಸುವಂತೆ ಉಪನಿರ್ದೇಶಕರುಗಳಿಂದ ಕೋರಲಾಗಿತ್ತು. ಅದರಂತೆ ಈಗ ರಾಜ್ಯದ ಎಲ್ಲ ಜಿಲ್ಲಾ ಉಪನಿರ್ದೇಶಕರು ಮಾಹಿತಿಯನ್ನು ಒದಗಿಸಿರುತ್ತಾರೆ. ನೋಡಿ, ಪದವಿ ಪೂರ್ವ ಕಾಲೇಜುಗಳಲ್ಲಿ 2024-25 ಶೈಕ್ಷಣಿಕ ಅವಧಿಗೆ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ಒಟ್ಟು 4689 ಅತಿಥಿ ಉಪನ್ಯಾಸಕರನ್ನು ಅನುಬಂಧದಲ್ಲಿ ಸೂಚಿಸಿರುವಂತೆ ಇಲ್ಲಿ ನೀಡಿದರೆ ಆ ರೀತಿಯಾಗಿ ಒಂದು ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತಷ್ಟು ನೋಡೋದಾದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಕ್ವಾಲಿಫಿಕೇಷನ್ ಬೇಕು ಅನ್ನೋದಾದರೆ ನೋಡಿ, ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ 55%ನ್ನು ಮಾಡಿರಬೇಕಾಗುತ್ತೆ. ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಕಾರ್ಯಭಾರ ಹೊಂದಿರುವ ವಿಷಯಗಳ ಉಪನ್ಯಾಸಕರನ್ನು ಜಿಲ್ಲೆಯ ಇತರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿಯಿರುವ ಹುದ್ದೆಗಳಿಗೆ ನಿಯೋಜಿಸಿದ ನಂತರ ಉಳಿಕೆ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಿಸುವುದು. ಉಪನ್ಯಾಸಕರೇ ಇಲ್ಲದಿರುವ ಕಡೆ ಹಾಗೂ ನಿಯೋಜನೆಯಂತಹ ಬದಲಿ ವ್ಯವಸ್ಥೆ ಮಾಡಲು ಸಾಧ್ಯವಿಲ್ಲದಿರುವ ಕಡೆ ಮಾತ್ರ ಅತಿಥಿ ಉಪನ್ಯಾಸಕರನ್ನು ಉಪಯೋಗಿಸಿಕೊಳ್ಳಬಹುದು. ಮಂಜೂರಾದ ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗಳಿಗೆ ಹಾಗೂ ಸಂಯೋಜನೆಯನ್ನು ಮಂಜೂರು ಮಾಡಿ ಹುದ್ದೆ ಮಂಜೂರಾಗದ ವಿಷಯಗಳಿಗೆ ಮಾತ್ರ ಅತಿಥಿ ಉಪನ್ಯಾಸಕರನ್ನು ಸೇವೆಯನ್ನು ಉಪಯೋಗಿಸಿಕೊಳ್ಳತಕ್ಕದ್ದು. ನೋಡಿ, ಪ್ರತಿ ಅತಿಥಿ ಉಪನ್ಯಾಸಕರಿಗೆ ವಾರದಲ್ಲಿ ಗರಿಷ್ಠ 10 ಗಂಟೆಗಳ ಕಾರ್ಯಭಾರವನ್ನು ಮಾತ್ರ ನಿರ್ವಹಿಸಲು ಅನುಮತಿ ನೀಡಬಹುದು. ನೋಡಿ, ಒಂದು ವಾರಕ್ಕೆ 10 ಗಂಟೆ ಮಾತ್ರ ಕಾರ್ಯಭಾರ ಇರುವಂಥದ್ದು. ಯಾವುದೇ ಕಾಲೇಜಿನಲ್ಲಿ ಪ್ರತಿ ವಿಷಯದಲ್ಲಿ ವಾರದಲ್ಲಿ 10ರಿಂದ 12 ಗಂಟೆಗಳಿಗಿಂತ ಹೆಚ್ಚು ಕಾರ್ಯಭಾರವಿದ್ದಲ್ಲಿ ಇಬ್ಬರು ಅತಿಥಿ ಉಪನ್ಯಾಸಕರನ್ನು ಉಪಯೋಗಿಸಿಕೊಳ್ಳಬಹುದು. ನೋಡಿ, 10ರಿಂದ 12 ಗಂಟೆ ಇದ್ದರೆ ಓಕೆ, ಒಬ್ಬರು ಸಾಕು. ಆದರೆ ಅದಕ್ಕಿಂತ ಹೆಚ್ಚಾಗಿದ್ದರೆ ಇಬ್ಬರು ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಬೇಕಂತ ಆದೇಶಿಸಲಾಗಿದೆ. ಈ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂ ಉಪನ್ಯಾಸಕರ ನೇಮಕಾತಿ ಆಗುವವರೆಗೆ ಅಥವಾ 2024-25ನೇ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ, ಇವೆರಡರಲ್ಲಿ ಯಾವುದು ಮೊದಲು ಅಲ್ಲಿವರೆಗೆ ಮಾತ್ರ ಬಳಸಿಕೊಳ್ಳತಕ್ಕದ್ದು. ನೋಡಿ, ಈಗ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ, ಆಗ ಏನಾದರೂ ಹೊಸದಾಗಿ ಒಂದು ನೋಟಿಫಿಕೇಷನನ್ನು ಹೊರಡಿಸಿ ಗೌರ್ಮೆಂಟ್ ಪರ್ಮನೆಂಟ್ ಆಗಿರುವಂಥ ಲೆಕ್ಚರರ್ಸ್ನ ಅಪಾಯಿಂಟ್ ಮಾಡ್ಕೊಂಡ್ರು ಅಂದರೆ ಆಗ ಅತಿಥಿ ಉಪನ್ಯಾಸಕರು ತಮ್ಮ ಹುದ್ದೆಯನ್ನು ಬಿಡಬೇಕಾಗುತ್ತೆ. ಒಂದು ವೇಳೆ ಯಾರೂ ಅಲ್ಲಿಗೆ ಬರದೇ ಹೋದರೆ, ಅಂದರೆ ಹೊಸದಾಗಿ ನೇಮಕ ಮಾಡ್ಕೊಳ್ಳಿಲ್ಲ ಮತ್ತು ಟ್ರಾನ್ಸ್ಫರ್ ಮೂಲಕನೂ ಯಾರೂ ಬರಲಿಲ್ಲ ಅಂದರೆ ಆಗ ಅವರ ಒಂದು ಅವಧಿ ಎಲ್ಲಿಗೆ ಅಂದರೆ ಈ ಒಂದು ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಇರುವಂಥದ್ದು. ಅಂದರೆ ಅವರು 10 ತಿಂಗಳು, ಗರಿಷ್ಠ 10 ತಿಂಗಳು ಕೆಲಸವನ್ನು ನಿರ್ವಹಿಸಬೇಕಾಗುತ್ತೆ. ಸರ್ಕಾರದ ನಿಯಮಗಳಲ್ಲಿ ಈ ಅವಧಿಯಲ್ಲಿ ಕಾಯಂ ಉಪನ್ಯಾಸಕರು ನೇಮಕಾತಿ ಹೊಂದಿ ಕರ್ತವ್ಯಕ್ಕೆ ಹಾಜರಾದ ತಕ್ಷಣದಿಂದ ಅತಿಥಿ ಉಪನ್ಯಾಸಕರ ಕಾರ್ಯನಿರ್ವಹಣೆಯು ತಂತಾನೆ ರದ್ದಾಗುತ್ತದೆ. ಪ್ರಾಚಾರ್ಯರ ಬೋಧನಾ ವಿಷಯವೇ ಇರುವ ಹುದ್ದೆ ಖಾಲಿ ಇದ್ದಲ್ಲಿ ಅಂತಹ ಹುದ್ದೆಯ ಕಾರ್ಯಭಾರವು ವಾರದಲ್ಲಿ 10 ಗಂಟೆಗೆ ಮೀರದಿದ್ದಲ್ಲಿ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಬಳಸುವಂತಿಲ್ಲ. ನೋಡಿ, ಈಗ ಪ್ರಾಚಾರ್ಯರು ಇರ್ತಾರೆ ಅಂದರೆ ಪ್ರಿನ್ಸಿಪಾಲ್ರು ಏನಿರ್ತಾರಲ್ಲ, ಅವರ ವಿಷಯನೇ ಖಾಲಿ ಇತ್ತು ಅಂದರೆ ಆಗ ಅದು ಒಂದು ವಾರದಲ್ಲಿ 10 ಗಂಟೆಗಿಂತ ಹೆಚ್ಚಾಗಿದ್ದರೆ ಮಾತ್ರ ಅವರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬರು ಅತಿಥಿ ಉಪನ್ಯಾಸಕರನ್ನು ತಗೋಬೇಕಾಗುತ್ತೆ. ಒಂದು ವೇಳೆ ಇಲ್ಲದೇ ಇದ್ದರೆ ಅವರೇ ಅದನ್ನು ನಿರ್ವಹಿಸಬೇಕಾಗಿರುತ್ತೆ. ಆಯಾ ವಿಷಯದಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಲು ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಮುಂದೆ ಬಂದಲ್ಲಿ ಅಂಥವರ ಪೈಕಿ ಸ್ನಾತಕೋತ್ತರ ಪದವಿಯಲ್ಲಿ ಹೆಚ್ಚಿನ ಅಂಕ ಪಡೆದವರನ್ನು ಆಯಾ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಕಾಲೇಜಿನ ಹಿರಿಯ ಉಪನ್ಯಾಸಕರು ಇರುವ ಸಮಿತಿಯ ಮೂಲಕ ಆಯ್ಕೆ ಮಾಡತಕ್ಕದ್ದು. ನೋಡಿ, ಈಗ ನೀವು ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಯಾವುದೋ ಒಂದು PU ಕಾಲೇಜಲ್ಲಿ ಅಪ್ಲಿಕೇಶನ್ ಹಾಕಿರ್ತೀರಿ, ಆದರೆ ಅಲ್ಲಿ ಹಿಸ್ಟ್ರಿ ಒಂದು ಹುದ್ದೆ ಖಾಲಿ ಇರುತ್ತೆ, ಆದರೆ ಒಂದು ಹುದ್ದೆಗೆ 5 ಜನನೋ ಅಥವಾ 10 ಜನನೋ ಅಪ್ಲಿಕೇಶನನ್ನು ಹಾಕಿರ್ತೀರಿ. ಆಗ ಅವರು ಯಾವ ರೀತಿ ನೇಮಕ ಮಾಡ್ಕೊಳ್ತಾರೆ ಅಂದರೆ ಆ 5 ಜನರಲ್ಲಿ ಅಥವಾ 10 ಜನ ಅರ್ಜಿಯನ್ನು ಸಲ್ಲಿಸಿದರೆ ಆ 10 ಜನರಲ್ಲಿ ಯಾರ್ದು ಪರ್ಸೆಂಟೇಜ್ ಅಂದರೆ ಈ MAನಲ್ಲಿ ಯಾರ್ದು ಪರ್ಸೆಂಟೇಜ್ ಜಾಸ್ತಿ ಇರುತ್ತೋ ಅವರನ್ನು ನೇಮಕ ಮಾಡ್ಕೊಳ್ತಾರೆ.
ಈ ರೀತಿಯಾಗಿ ಈಗ ಸಂಪೂರ್ಣವಾದಂಥ ಮಾಹಿತಿ ಈ ಒಂದು ಜ್ಞಾಪನದಲ್ಲಿ ಇರುವಂಥದ್ದು. ಆ ಕಾರಣದಿಂದಾಗಿ ನಿಮಗೆ ಹತ್ತಿರದಲ್ಲಿರುವಂಥ ಯಾವ PU ಕಾಲೇಜಿನಲ್ಲಿ ನೀವು ಸೇವೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೀರೋ, ನಿಮಗೆ ಹತ್ತಿರವಿರುವಂಥ ಒಂದು PU ಕಾಲೇಜಿಗೆ ಅಥವಾ ಒಂದು ಮೂರ್ನಾಲ್ಕು PU ಕಾಲೇಜುಗಳಿಗೆ ನೀವು ಭೇಟಿ ನೀಡಿ. ಯಾಕಂದರೆ ಈಗ ಸ್ನಾತಕೋತ್ತರ ಪದವಿಯನ್ನು ಪಡೆದವರ ಸಂಖ್ಯೆ ಹೆಚ್ಚಾಗಿರುವುದರಿಂದ ನೀವು ಒಂದೇ ಕಾಲೇಜಿನಲ್ಲಿ ದಯವಿಟ್ಟು ಅರ್ಜಿಯನ್ನು ಸಲ್ಲಿಸೋಕೆ ಹೋಗಬೇಡಿ. ನೀವು ಯಾವುದೇ ನಿಮ್ಮ ಸುತ್ತಮುತ್ತಲಿರುವಂಥ ಮೂರ್ನಾಲ್ಕು PU ಕಾಲೇಜುಗಳಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ, ತದನಂತರ ಪ್ರಾಚಾರ್ಯರು ಹಾಗೂ ಆ ಕಾಲೇಜಿನ ಹಿರಿಯ ಉಪನ್ಯಾಸಕರು ಏನು ಮಾಡ್ತಾರೆ, ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಆ ಕಾರಣದಿಂದಾಗಿ, ಯಾಕೆಂದರೆ ಇದು ಪ್ರತಿ ತಿಂಗಳು 12,000 ರೂಪಾಯಿ ಗೌರವಧನ ಇರುವುದರಿಂದ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ನೋಡಿ, ವಾರಕ್ಕೆ ಕೇವಲ 10 ಗಂಟೆಗಳ ಕಾರ್ಯಭಾರ, ವಾರಕ್ಕೆ ಕೇವಲ 10 ಅಥವಾ 12 ಗಂಟೆಗಳ ಕಾಲ ಕಾರ್ಯಭಾರ ಇರೋದರಿಂದ ನಿಮಗೆ ಬೇರೆ ಓದುವುದಕ್ಕೆ ಮತ್ತು ನಾಳಿನ ಕ್ಲಾಸ್ಗಳಿಗೆ ತಯಾರಾಗುವುದಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಸೊ ಆ ಕಾರಣದಿಂದಾಗಿ ನೀವು PU ಈ ಅಂದರೆ ಈಗ MA B.Ed ಎರಡೂ ಆಗಿತ್ತು ಅಂದರೆ ಅಥವಾ MSc B.Ed ಎರಡೂ ಆಗಿತ್ತು ಅಂದರೆ ನೀವು ಮೊದಲು PU ಕಾಲೇಜಿಗೆ ಅತಿಥಿ ಉಪನ್ಯಾಸಕರಾಗಿ ಸೇರಿಕೊಳ್ಳೋದು ಒಳ್ಳೆಯದು. ಯಾಕಂದರೆ ಈ ಪ್ರೈಮರಿ ಅಥವಾ ಹೈಸ್ಕೂಲ್ನಲ್ಲಿ ನೀವು ಗೆಸ್ಟ್ ಟೀಚರಾಗಿ ಸೇರಿಕೊಂಡ್ರೆ ಬೆಳಗ್ಗೆ 9:30 10 ಗಂಟೆಯಿಂದ ಸಾಯಂಕಾಲ 4:30 5 ಗಂಟೆವರೆಗೂ ಕೂಡ ನಿಮಗೆ ಕಾರ್ಯಭಾರ ಇರುತ್ತೆ. ಅಲ್ಲಿ ಇಷ್ಟೇ ಅಂತ ಲಿಮಿಟ್ ಇರೋದಿಲ್ಲ. ಅಲ್ಲಿರುವಂಥ HMLಗಳು ಅವು ಡಿಪೆಂಡ್ ಆಗ್ತವೆ. ಆ ಕಾರಣದಿಂದಾಗಿ ನೀವು PU ಉಪನ್ಯಾಸಕರಾದರೆ 12,000 ರೂಪಾಯಿ ಸಂಭಾವನೆ, ಅದೇ ಪ್ರೈಮರಿ ಆದರೆ 10,000 ರೂಪಾಯಿ ಸಂಭಾವನೆ. ನೋಡಿ, PU ಉಪನ್ಯಾಸಕರಾದರೆ ವಾರದಲ್ಲಿ 10 ಗಂಟೆಗಳು ಮಾತ್ರ ಕಾರ್ಯಭಾರ ಇರುವಂಥದ್ದು. ಸೊ ಆ ಕಾರಣದಿಂದಾಗಿ ಅಲ್ಲಿ 2,000 ರೂಪಾಯಿ ಹೆಚ್ಚಿಗೆಯೂ ಕೂಡ ಸಿಗುತ್ತೆ. ಆ ಕಾರಣದಿಂದ ನೀವು ಯಾರೆಲ್ಲ PG ಕೋರ್ಸ್ಗಳನ್ನು ಮುಗಿಸ್ಕೊಂಡಿದ್ರೆ ನೀವು ಮೊದಲು PU ಕಾಲೇಜನ್ನು ಭೇಟಿ ನೀಡಿ. ತದನಂತರ ಬೇಕಾದರೆ ಒಂದು ವೇಳೆ ಅಲ್ಲಿ ನಿಮಗೆ ಹುದ್ದೆ ಸಿಗಲಿಲ್ಲ ಅಂದರೆ ನೀವು PU primary school ಅಥವಾ ಹೈಸ್ಕೂಲ್ಗಳನ್ನು ಅಪ್ರೋಚ್ ಮಾಡಿ. ಜೊತೆಗೆ ಕೇವಲ B.Ed ಮಾತ್ರ ಆಗಿತ್ತು ಅಂದರೆ ಅನಿವಾರ್ಯವಾಗಿ ನೀವು ಪ್ರೈಮರಿನೋ ಅಥವಾ ಹೈಸ್ಕೂಲ್ನಲ್ಲಿ ನೀವು ಅತಿಥಿ ಶಿಕ್ಷಕರಾಗಿ ಕಾರ್ಯಭಾರವನ್ನು ಮಾಡ್ಬೋದಾಗಿರುತ್ತೆ. ಸೊ ಇಷ್ಟೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಬೇಕಾಗಿರುವಂಥ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದೀನಿ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.